ದತ್ತು ಪಡೆದ ಸಾಕಿದ ಮಗನೇ ಈಗ ಯಮನಾದ. ಹಾರ್ಟ್ ಅಟ್ಯಾಕ್ ಅಂತ ನಾಟಕವಾಡಿದ್ದ ತಾಯಿ ಮಗ ಈಗ ಪೊಲೀಸರ ಅತಿಥಿ. ಬಿಇಒ ಕಚೇರಿ ಉದ್ಯೋಗಿ ಜಯಲಕ್ಷ್ಮಿ ಎಂಬುವವರನ್ನು ಆಕೆಯ ಸಾಕು ಮಗ ಮತ್ತು ತಂಗಿಯೇ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿ ಹೃದಯಾಘಾತ ಎಂದು ನಂಬಿಸಿದ್ದ ಆರೋಪಿಗಳು ಗುಟ್ಟಾಗಿ ಅಂತ್ಯಕ್ರಿಯೆ ಮಾಡಲು ಸಿದ್ಧತೆ ನಡೆಸಿದ್ದರು. ಮೃತರ ಗೆಳೆಯ ನೀಡಿದ ದೂರಿನಿಂದ ಅಂತ್ಯಕ್ರಿಯೆ ತಡೆದ ಪೊಲೀಸರು ಶವ ಪರೀಕ್ಷೆ ನಡೆಸಿದಾಗ ಅಸಲಿ ಸತ್ಯ ಬಯಲಾಗಿದೆ. ಜಯಲಕ್ಷ್ಮಿ ಅವರು ಇವರಿಬ್ಬರಿಂದ ದೂರವಾಗಿ ಬೇರೆ ಮನೆ ಮಾಡಲು ನಿರ್ಧರಿಸಿದ್ದರು. ಈ ವಿಚಾರ ತಿಳಿದ ಆರೋಪಿಗಳು ಆಕೆ ಮನೆ ಬಿಟ್ಟರೆ ತಮಗೆ ಆಸ್ತಿ ಸಿಗಲ್ಲ ಎಂಬ ದ್ವೇಷಕ್ಕೆ ಈ ಕೃತ್ಯ ಎಸಗಿದ್ದಾರೆ. ಅನುಕಂಪದ ಆಧಾರಿತ ಸರ್ಕಾರಿ ನೌಕರಿ ಹಾಗೂ ಆರ್ಥಿಕ ಲಾಭಕ್ಕಾಗಿ ಈ ಕೊಲೆ ನಡೆದಿದೆ ಎಂಬ ಅನುಮಾನವಿದ್ದು, ಚಿಕ್ಕನಾಯಕನಹಳ್ಳಿ ಪೊಲೀಸರು ತಾಯಿ ಮಗನನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram T V.